ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ತೇಜು ಎಸ್. ಮರ್ಯಾದಾ ಪುರುಷ ಸೀತಾಮಾತೆಯ ಪತಿ ಲಕ್ಷ್ಮಣನ ಸಹೋದರ ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಮಂದಿರ ಜನವರಿ 22ಕ್ಕೆ ಲೋಕಾರ್ಪಣೆ ಆಗ್ತುಂಟು, ಉದ್ಘಾಟನೆ ಆಗ್ತುಂಟು. ಈ ಟೈಮಲ್ಲಿ ನನಗೆ ಏನು ನೆನಪಾಗ್ತುಂಟು ಅಂತ ಹೇಳಿದರೆ, ನಮ್ಮ ಊರಲ್ಲಿ ಶ್ರೀ ಅಯ್ಯಪ್ಪ ಭಜನೆ ಮಂದಿರ ಕೊಲ್ಲಮೊಗ್ರು, ಇಲ್ಲಿ ಅಯ್ಯಪ್ಪ ಭಜನೆ ಮಂದಿರ ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ಸಾಧಾರಣ ಊರಿನ ಎಲ್ಲ ಮನೆಗಳಿಗೆ ಹೋಗಿ ಭಜನೆ ಕಾರ್ಯಕ್ರಮ ಮಾಡ್ತಿದ್ದ. ಅಲ್ಲಿ ನಾನು ಮುಖ್ಯವಾಗಿ ಹೇಳ್ತಾ ಇದ್ದಂಥ ಭಜನೆ ಯಾವುದು ಅಂತ ಹೇಳಿದರೆ Rama Rama emberadakshara. ಈ ಭಜನೆನ ಸಾಧಾರಣ ಎಲ್ಲ ಮನೆಯಲ್ಲಿ ನಾನು ಹೇಳ್ತಾ ಇದ್ದೆ. ಹಾಗಾಗಿ ಆ ಭಜನೆನ ಮತ್ತೆ ಹೇಳುವ ಪ್ರಯತ್ನ ಮಾಡ್ತಾಳೆ, ಕೇಳಿ. Rama Rama emberadakshara ಪ್ರೇಮಾದಿ ಸಲಹಿತು ಸೃಜನರನು. Rama Rama emberadakshara ಪ್ರೇಮಾದಿ ಸಲಹಿತು ಸೃಜನರನು, ಪ್ರೇಮಾದಿ ಸಲಹಿತು ಸೃಜನರನು. ಹಾಲಾಹಲವನ್ನು ಪಾನವ ಮಾಡಿದ ಪಾಲಾಲೋಚನನೆ ಬಲ್ಲವನು. ಹಾಲಾಹಲವನ್ನು ಪಾನವ ಮಾಡಿದ ಪಾಲಾಲೋಚನನೆ ಬಲ್ಲವನು. ಆಲಾಪಿಸುತ್ತ ಶಿಲೆಯಾಗಿದ್ದ, ಆಲಾಪಿಸುತ್ತ ಶಿಲೆಯಾಗಿದ್ದ ಬಾಲೆಯ ಹಲ್ಲೆಯ ಕೇಳೇನು. Rama Rama emberadakshara ಪ್ರೇಮಾದಿ ಸಲಹಿತು ಸುಜನರನು, ಪ್ರೇಮಾದಿ ಸಲಹಿತು ಸುಜನರನು. ಅಂಜಿಕೆ ಇಲ್ಲದೆ ಇರಿಸಾರಿದ ಗೋಪಿ ಕುಂಜಾರ ರವಿಸೂತ ಬಲ್ಲವನು. ಅಂಜಿಕೆ ಇಲ್ಲದೆ ಇರಿಸಾರಿದ ಗೋಪಿ ಕುಂಜಾರ ರವಿಸೂತ ಬಲ್ಲವನು. ಎಂಜಾಲ ಫಲಗಳ ಹೂಗಾರ್ಪೇಸೇದ, ಎಂಜಾಲ ಫಲಗಳ ಹೂಗಾರ್ಪೇಸೇದ ಕುಂಜಾಲೋಚನೆಯ ಕೇಳೇನು. Rama Rama emberadakshara ಪ್ರೇಮಾದಿ ಸಲಹಿತು ಸುಜನರನು, ಪ್ರೇಮಾದಿ ಸಲಹಿತು ಸುಜನರನು. ಕಾಲಾವನರಿತು ಸೇವೆಯ ಮಾಡಿದ ಲೋಲಾಕ್ಷಣನೇ ಬಲ್ಲವನು. ಕಾಲಾವನರಿತು ಸೇವೆಯ ಮಾಡಿದ ಲೋಲಾಕ್ಷಣನೇ ಬಲ್ಲವನು. ಯಾಳ ಶಯನ ವಿಜಯ ವಿಠಲನ, ಯಾಳ ಶಯನ ವಿಜಯ ವಿಠಲನ ಲೀಲೆ ಸರತಿಯ ಕೇಳೇನು.
Rama Rama emberadakshara ಪ್ರೇಮಾದಿ ಸಲಹಿತು ಸುಜನರನು. Rama Rama emberadakshara ಪ್ರೇಮಾದಿ ಸಲಹಿತು ಸುಜನರನು, ಪ್ರೇಮಾದಿ ಸಲಹಿತು ಸುಜನರನು. ಓಕೆ, ಎಸ್, ಈ ಒಂದು ಭಜನೆ ಉಂಟಲ್ಲ, ಸಾಧಾರಣ ನಾ ಈ ಭಜನೆ ಬರ್ದಿರ್ಸ್ಕಾಕನ ಈ ಪುಸ್ತಕದ ಒಂದು 7ನೇ ಕ್ಲಾಸ್ರ ಪುಸ್ತಕ. ಈ ಪುಸ್ತಕ ಸಾಧಾರಣ ನಮ್ಮ ಅಮ್ಮ, ಇದು ಕರೆಕ್ಟ್ ನನಗೆ ನೆನ್ಪುಂಟು, ಇಲ್ಲಿ ಹೆಸರು ಬರೆದದ್ದು ನಮ್ಮ ಅಮ್ಮ. ಒಂದು ನಾವೇನು ಬೆಂಚಿ ಅಂತ ಅವತ್ತೆಲ್ಲ ಬೆಂಚೆಲ್ಲ, ಬೆಂಚಿಲಿ ಕೂತ್ಕೊಂಡಿರ್ಕನ ಅಮ್ಮ ಹೆಸರು ಬರೆದ ಪುಸ್ತಕ ತೇಜು ಕುಮಾರ್ ದೋಲನ ಮನೆ ಕೊಲ್ಲಮೊಗ್ರು ಅಂತ. ಸಾಧಾರಣ 7ನೇ ಕ್ಲಾಸಿಂದ ಈ ಪುಸ್ತಕ ನನ್ನ ಹತ್ರ ಉಂಟು. ಅಂದರೆ ನಾವು 7ನೇ ಕ್ಲಾಸಲ್ಲೂ ಕೂಡ, ಅಂದರೆ ಸಣ್ಣದಿರುವಾಗ ಭಜನೆ ಕಾರ್ಯಕ್ರಮ ನಮ್ಮ ಪ್ರೈಮರಿ ಸ್ಕೂಲೆಲ್ಲ ಮಾಡ್ತಾಯಿದ್ದ. ಹಾಗಾಗಿ ಈ ಟೈಮಲ್ಲಿ ಈ ಭಜನೆ ನೆನಪಾಯ್ತು.